ಖಾಸಗಿ ಶಾಲೆಯಲ್ಲಿ ಅರವತ್ತೊಂದು ಲಕ್ಷ ರೂಪಾಯಿ ಅವ್ಯವಹಾರದ ಆರೋಪದ ಕೆತ್ತಾಟ ಲೆಕ್ಕ ಕೇಳಲು ಹೋದವರನ್ನೇ ನಕಲಿ ಸಹಿ ಮಾಡಿ ತೆಗೆದ್ರಂತೆ ಅಧ್ಯಕ್ಷರು ಕಾರ್ಯದರ್ಶಿ ಶಾಲೆಯ ಚೇರ್ಮನ್ನರ ಜೊತೆ ಶಾಲಾ ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಸೇರಿಕೊಂಡು ಅಂದಾಜು ಅರವತ್ತೊಂದು ಲಕ್ಷ ರೂಪಾಯಿ ಹಣದ ಅವ್ಯವಹಾರ ಮಾಡಿದ್ದಾರೆ ಎನ್ನಲಾದ ಆರೋಪವೊಂದು ಗೋಕಾಕ್ ತಾಲೂಕಿನ ಪಾಮಲದಿನ್ನಿ ಗ್ರಾಮದಲ್ಲಿ ಕೇಳಿ ಬಂದಿದೆ ಹೌದು ಪಾಮಲದಿನ್ನಿಯಲ್ಲಿ ಇರುವ ಶ್ರೀ ಬೀರಸಿದ್ದೇಶ್ವರ ಕನ್ನಡ ಮಾಧ್ಯಮ ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆ ಪಾಮಲದಿನ್ನಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸುವಿಯಲ್ಲಿ ಪ್ರಾರಂಭಿಸಿತ್ತು ಅಂದಿನಿಂದ ಇಲ್ಲಿಯವರೆಗೆ ಶಾಲೆಗೆ ಬರುವ ಫೀ ಖರ್ಚಿನ ಬಗ್ಗೆ ಲೆಕ್ಕಪತ್ರವನ್ನು ಕೆಲವು ಸದಸ್ಯರಿಗೆ ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಅವರು ತಿಳಿಸಿರಲಿಲ್ಲ ಇದನ್ನ ಕೇಳಲು ಐದು ಜನ ಶಾಲಾ ಆಡಳಿತ ಮಂಡಳಿಯವರು ಅವಿದ್ಯಾವಂತರಾದ ಕಾರಣ ಏಳು ಜನ ಯುವಕರಿಗೆ ತಮ್ಮ ಪರವಾಗಿ ಶಾಲೆಯಲ್ಲಿನ ಆಗು ಹೋಗುಗಳನ್ನ ನೋಡಿಕೊಂಡು ಹೋಗಲು ಪವರ್ ಆಫ್ ಅಟಾರ್ನಿ ಬರೆದುಕೊಟ್ಟಿದ್ರು ಇನ್ನೇನು ತಾವು ಮಾಡಿದ ಅವ್ಯವಹಾರವನ್ನ ಬಯಲ ಸಂಶಯಗೊಂಡು ಅಧಿಕಾರ ಬರೆದುಕೊಟ್ಟವರನ್ನೇ ಮೂರು ಜನರು ಅವರಂತೆ ನಕಲಿ ಸಹಿ ಮಾಡಿ ದಾಖಲೆಗಳನ್ನ ಸೃಷ್ಟಿಸಿ ಐದು ಜನರನ್ನು ಆಡಳಿತ ಮಂಡಳಿಯಿಂದ ಹೊರ ಹಾಕಿದ್ದಾರೆ ಅದನ್ನು ಕೇಳಲಿಕ್ಕೆ ಹೋದ್ರೆ ಒಬ್ಬರ ಮೇಲೆ ಇಬ್ಬರು ಹಾಕುತ್ತಿದ್ದಾರೆ ಇನ್ನು ಪ್ರಿನ್ಸಿಪಾಲ್ ಈತ ಮನಸ್ಸಿಗೆ ಬಂದಾಗ ಶಾಲೆಗೆ ಬಂದು ಹೋಗುತ್ತಾನೆ ಶಾಲಾ ಪ್ರವೇಶ ಫೀ ಆರ್ಟಿಐ ಹೊಂದಿದ್ದ ಶಾಲಾ ಮಕ್ಕಳ ಫೀ ಬಗ್ಗೆ ಖರ್ಚು ವೆಚ್ಚದ ಬಗ್ಗೆ ಕೇಳಿದ್ರೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮೇಲೆ ಹಾಕುತ್ತಿದ್ದಾನೆ ಐದು ಜನರನ್ನ ಆಡಳಿತ ಮಂಡಳಿಯ ಸದಸ್ಯತ್ವದಿಂದ ತೆಗೆದು ಹಾಕಿ ಅರವತ್ತೊಂದು ಲಕ್ಷ ರೂಪಾಯಿಯನ್ನ ಲಪಟಾಯಿಸಲು ಹೊಂಚು ಹಾಕಿದ್ದಾರೆ ಎಂದು ತುಕಾರಾಮ್ ಪೂಜೇರಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಸಿದ್ದೇಶ್ವರ ಸಂಘ ಸ್ಯಾಲ್ರಿ ವೀರಾಪಣ ಸರಿ ಮತ್ತೆ ಇದನ್ನ ನಾವೇನ್ ಮಾಡಿದ್ರೆ ರೈತರಿಗೆ ಮಕ್ಕಳಿಗೆ ಚಲೋ ಆಗಲಿ ಅವರು ಒಂದು ಎಲ್ಲಾರು ಕುಡ್ಕೊಂಡ ನಮ್ಮ ಮಾಜಿ ಚೇರ್ಮನ್ರ ಅವಪ್ಪ ಬಂಗಿಯವರ ಬಂಗಿಯವ್ರ ಬೀರಪ್ಪ ಚೇರ್ಮನ್ ರೀ ಅವರು ಎಲ್ಲಾರು ಕುಡ್ಕೊಂಡ ಇದನ್ನೊಂದು ಮಾಡುನು ಮತ್ತ ಮಾಡಿದ್ರಿ ಅವಾಗ ಐವತ್ತು ಸಾವಿರ ರೂಪಾಯ್ ಒಂದ್ ಎಕಡೆ ಹೊಲ ಆಯ್ತ್ರಿ ನಾವು ಏನೋ ಮಾಡಿ ಎಂತೋ ಮಾಡಿ ದೂರದ ಮಾಡಿ ನಾವ್ ಬಡ್ರ ಒಂದ್ ಆವಾಗ ಐವತ್ತು ಐವತ್ ಸಾವಿರ ರೂಪಾಯಿ ಎಕರೆ ಜಮೀನ್ ಇದ್ದಾಗ ನಾವ ಐವತ್ ಸಾವಿರ ರೂಪಾಯಿ ಕೊಟ್ಟು ನಾವು ಏನ್ರೀ ನಾಕ್ ರೂಪಾಯಿ ಏನೋ ಕೂಡ್ಸಿ ಮಾಡಿ ಕ್ರಾಸ್ ಮಾಡ್ಕೊಂಡು ಕೊಟ್ಟು ಗಾಜ್ರೇನ್ ಕೊಯ್ ಮೂರ್ ಸಾವಿರ ಎರಡ್ ಸಾವಿರ ಎಲ್ಲಾರು ಕೊಟ್ಟು ರೀ ಮತ್ ಊರವ್ರು ಕೊಟ್ಟದ ಮತ್ ಇದು ಸಾರ್ವಜನಕ ಸ್ಯಾಲರಿ ಇದೆ ಏನ್ ಬೀರಾಪಂದ್ರ ಏನ್ರಿ ಅವನ್ ಹೆಸರು ಬೀರಾಪನ್ ದೇವ್ರದ್ರಿ ಆದ್ರ ಆದ್ರೆ ಮಕ್ಳು ಕೆಲವ್ರು ದುಡ್ಡು ಕೊಟ್ಟಿದ್ರಿ ನೋಡ್ರಿ ನಾವ್ ಹೋದ್ರಿ ಬ್ಯಾಂಕಿನಾಗು ನಾವ್ ಹೋದ್ರಿ ಫೈನಾನ್ಸ್ ಆಗು ನಾವ್ ಹೋದವು ಆ ಫೈನಾನ್ಸ್ ಇಂದ ದುಡ್ಡಿ ಇಲ್ಲಿ ನಾವ್ ಹಾಕಿದ್ರಿ ಇಲ್ಲಿ ಹಾಕಿದ್ರ ಸಾಲಿ ಕಟ್ಟಿದ್ವು ನಮ್ಮ ಬೀರ್ ಸಿದ್ದೇಶ್ವರಿಗ ದೇವಸ್ಥಾನಕ್ಕ ಏನ್ರ ಒಂದು ಉಪಯೋಗ ಆಧತ್ ಮುಂದ ಸಮಾಜವ್ರ ಎಲ್ಲಾರ ಕೂಡ್ಕೀಸನ್ರಿ ಇದನ್ನ ನಾವ್ ಮಾಡಿದ್ರಿ ಇದನ್ ಎಲ್ಲ ಎಲ್ಲಾ ತಾವ ಸ್ವಾಂತ ಮಾಡ್ಕೊಂಡಾರ್ರಿ ನಮಗೇನು ಒಂದು ನೋಟಿಸ್ ಕೊಟ್ಟಿಲ್ಲ ಏನು ಇಲ್ಲ ನಮ್ಮ ಸಹಿ ಇಲ್ರಿ ಏನು ಇಲ್ಲರಿ ಒಟ್ಟ ಬರೀ ಮಾಂಡ ಮಾನ್ಯ ಬೆಳಗಾವ್ಕ ದೊಡ್ಡ ಸಾಹೇಬ್ರ ಕಡೆ ಹೋಗಿದ್ವಿ ನಾವು ಹೋದಾಗ ಅಲ್ಲಿ ನೋಡಿದು ನಿಮ್ದು ಐದು ಮಂದಿ ತಗತಾರಂದ್ರು ಅಲ್ಲ ಅವ್ನು ಅವನು ಈ ಎಂತ ವಿಚಿತ್ರ ನಮ್ಮ ಮಾಜಿ ಚೇರ್ಮನ್ರಿಗೆ ಅವಪ್ಪ ಬಂಗಿ ಅವ್ರಿಗೆ ಬೀರಪ್ಪ ಡಬಾಜ ಅವ್ರಿಗೆ ಚೇರ್ಮನ್ರಿಗೆ ಅವ್ರಿಗೆಲ್ಲ ಹೇಳ ಏನು ಅಪ್ಪ ನಮ್ಗೂ ಏನು ಗೊತ್ತಿಲ್ಲ ಹಿಂಗ್ಯಾಂಕ್ ತಗದ್ರ ಅಥವಾ ಅವ್ರ ವಿಚಿತ್ರ ಅದ ವಿಚಿತ್ರ ಆಗಿ ನಮ್ಮ ಶ್ರೀಮನ್ ಬಾಲಕ ಬಾಲಚಂದ್ರ ಸಾಹ್ಕಾರ್ ಕೊಡ್ರಿ ಅವರು ಈಗ ಹನ್ನೊಂದು ವರ್ಷ ಸಾಧನೆ ನಡೆಸ್ರೂ ಟೀಚರ್ಸ್ ಪಗಾರ ಕೊಟ್ರಿ ಏನ್ರಿ ಅವರು ನಮಗ್ ಉಪಕಾರ ಬಾಳ್ ಮಾಡಿದಾರ್ರಿ ವಕಮ ಅಂದ್ರಿ ಒಕ್ಕನ್ನು ನೋಡ್ರಿ ರೊಕ್ಕ ಅಂದ್ರ ನಮ್ ಲಾಕ್ರಿ ಒಂದ್ ವರ್ಷಕ್ ಒಂದ್ ಇಪ್ಪತ್ ಲಕ್ಷ ಒಂದ್ ಇಪ್ಪತ್ತೈದ್ ಲಕ್ಷ ತಕ ಆಟಿ ದುಡ್ ಬಂದಿದ್ದ ಮತ್ ಇವ ಉಳ್ಕಾಲಿ ನಮ್ಮ ನಮ್ ಗಾಡಿದ್ರಿ ಹನ್ನೊಂದ್ ವರ್ಷ ಆತ್ರಿ ನಾವ್ ಗಾಡಿ ಕೊಂಡ್ ಕೊಟ್ಟೂರಿ ಹನ್ನೊಂದ್ ವರ್ಷ ಆದ್ರಿ ಇನ್ನ ಅದ್ರ ರೊಕ್ಕ ಕತ್ತಿಲ್ರಿ ಗಾಡಿದ್ರ ಏನ್ ತೋರ್ತಾರೀ ಅದ ಆ ಗಾಡಿ ಗಂಟ ಸಾಲಿಗೆ ಹಾಕ್ತಾರ್ರಿ ತಾವ ನುಗ್ತಾರ್ರಿ ಹೆಂಗ ಏನ್ ಮಾಡಿ ನಾವ್ ಶಾಲೆಯ ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ ಹತ್ತು ವರ್ಷ ಶಿಕ್ಷಕರಿಗೆ ವೇತನ ನೀಡಿದ್ದ ಅರ್ಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮತ್ತು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಅಂಗಳಕ್ಕೆ ಹೋದ ನಂತರ ಇಬ್ಬರನ್ನು ಕರೆಯಿಸಿ ಲೆಕ್ಕ ಪತ್ರದ ಬಗ್ಗೆ ಕೇಳೋಣವೆಂದ್ರೆ ಪ್ರಿನ್ಸಿಪಾಲ್ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಇವರು ಸುಳ್ಳು ಸಬೂಬು ಹೇಳಿ ಶಾಸಕರ ಹತ್ತಿರ ಬರುತ್ತಿಲ್ಲ ಎಂದು ಆರೋಪಿಸಿದ್ದಾರೆ ಇನ್ನು ಯಾರಾದರೂ ಅವ್ಯವಹಾರದ ಬಗ್ಗೆ ಕೇಳಲಿಕ್ಕೆ ಹೋದ್ರೆ ಸುಳ್ಳು ಆಪಾದನೆ ಮಾಡಿ ಅಂಥವರ ಮೇಲೆ ಬ್ಲಾಕ್ ಮೇಲ್ ತಂತ್ರವನ್ನ ಉಪಯೋಗ ಮಾಡಿ ಅರವತ್ತೊಂದು ಲಕ್ಷ ರೂಪಾಯಿ ಆ ಮುಚ್ಚಿ ಹಾಕಲು ಪ್ರಯತ್ನಿಸ್ತಾ ಇದ್ದಾರೆ ಅಷ್ಟೇ ಅಲ್ಲ ಇವರ ಕಿತ್ತಾಟಕ್ಕೆ ಶಾಲೆಯಲ್ಲಿ ಕಲಿಯುವ ಮಕ್ಕಳನ್ನ ಫೀ ತುಂಬಿಲ್ಲ ಎಂದು ನೆಪ ಹೇಳಿ ಅವರನ್ನ ಬಿಸಿಲಿನಲ್ಲಿ ನಿಲ್ಲಿಸಿದ್ದಾರೆ ಆದರೆ ಆರೋಪ ಮಾಡಿದಂತೆ ಒಂದು ವೇಳೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಲ್ಲಿ ಸಿಸಿಟಿವಿಯಲ್ಲಿನ ಟಿವಿಯಲ್ಲಿನ ದಾಖಲಾತಿ ಪೂರೈಸಲಿ ಎಂದು ಸಿದ್ದರಾಮ್ ಅರ್ಭಾವಿ ಹೇಳಿದ್ದಾರೆ ನಾವು ಲೆಕ್ಕ ಕೆಳಂತ್ರ ಹೆಸರು ತಗದ್ದಾರೀಕ ಲೆಕ್ಕ ಕೇಳಿದ್ರು ಕೆಳಂತ ನಮ್ಗೆ ತಗದ್ ಹೋಗುದಾರೀ ನಾವು ಮೆಂಬರ್ ಅದೇ ಈಗ ಇದು ಇದ್ದು ರೀ ಈಗ ತಗದ್ದಾರ ಅವ್ರ ಲೆಕ್ಕ ಕೆಳಂತ್ರ ತಗದ್ದಾರ

ಅವ್ರ ಮೆಂಬರ್ ಜರ್ಮನ್ ಅದ ಸೆಕ್ರೆಟರ್ ಅದನ್ರಿ ನಾವು ಐದ್ ಮಿಂದ ಅಲ್ದ ಮತ್ತೆ ಇಬ್ಬರ ಮೈನಿಂದ ತೆಗ್ದಪ್ಪ ಇಲ್ಲ ಇಲ್ರಿ ನೋಡ್ಕೊಳ್ರಿ ಇನ್ನು ಇದೇ ಶಾಲೆಯಲ್ಲಿ ಹಾಲಿ ಸದಸ್ಯರ ಪತಿ ಸಿದ್ಧರಾಯಿ ಡಬಾಜಿ ಅವರು ಇಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದ್ದು ನಿಜ ಅದನ್ನು ಎಲ್ಲರೂ ಕುಳಿತು ಸರಿಪಡಿಸೋಣ ಎಂದು ಹಲವಾರು ಬಾರಿ ತಿಳಿಸ್ತಿದ್ರು ಆದರೂ ಕೂಡ ಅಧ್ಯಕ್ಷ ಪ್ರಿನ್ಸಿಪಾಲ್ ಮತ್ತು ಕಾರ್ಯದರ್ಶಿ ಅವರು ಕ್ಯಾರೇ ಅನ್ನುತ್ತಿಲ್ಲ ಅಂತ ನಮಗ ಶಾಲೆ ಬಗ್ಗೆ ಅಷ್ಟೊಂದು ನಾವು ಕಲ್ತಿಲ್ರಿ ಅದ ಸಂಬಂಧ ಅವ್ರಿಗೆ ಮಾಡಿ ಕೊಟ್ಟಿದ್ರು ಅವ್ರು ಯಾರ ಈ ಶಿಧಗಿರಿ ದಬಾಜ ಮತ್ತ ಸಿದ್ದಪ್ಪ ಸಿಂಗಾಡಿ ಮತ್ತು ಮಲ್ಲಪ್ಪ ಮಲ್ಲಪ್ಪ ಪ್ರಧಾನಿ ರೀ ಇವರಿಗೆ ಬರೆದು ಕೊಟ್ಟದ್ರಿ ನಾವು ಒಂದು ಆರೇ ಏಳು ಮಂದಿ ಆಗಿ ಬರ್ದು ಕೊಟ್ಟೇವ್ರು ಹಾಂ ಅದ್ರ ಸಲ ನೋಡ್ರಿ ನಮ್ಗೆ ಕಣ್ಣಿಂದ ಕೂಡ ಇದ್ದಂಗೆ ಅದಕ್ಕೆ ಅವ್ರಿಗೆ ನಾವು ನೀವು ಲೆಕ್ಕಪತ್ರ ಮಾಡದ್ ಬಂದು ಅವ್ರೇನು ರೀ ನಾವು ಸ್ಟೇಟ್ಮೆಂಟ್ ಕೊಡಂಗಿಲ್ಲ ಅಂತ ಹೇಳಿ ಹಿಂಗೆ ಮುಂದೆ ತೋಟ ಬಂದ್ಬಿಟ್ರಿ ಅವು ಹೌದು ಹೌದು ಹಾಂ ರೀ ಹಾಂ ರೀ ಅದ್ರ ಸಲುವಾಗಿ ಅದ್ರ ಸಲ ನಾವು ಕೊಟ್ಟೋ ರೀ ಅವ್ರು ಡೋನಬರಿ ಇಲ್ಲ ತವರು ಅಂತಾರೆ ಹೇಳ್ತೈತಿ ಇವ್ರು ಅಂದ್ರೆ ಅನ್ನೋ ಸಲುವಾಗಿ ಅದು ಏನಿದ್ರು ದೇವರ ಮಾಡಿರಿ ಅಂತ ಎಲ್ಲ ಚೋಕ ಮಂದಿ ಮುಂದೆ ಅವ್ರು ಒಟ್ಟು ಅದು ಮಾಡಲಿಲ್ಲ ರೀ ಹಂಗೆ ಮುಂದೆ ಜಕ್ಕೊತ ಹಂಗೆ ಜಕ್ಕೊತ ಬಂದು ಇಲ್ಲಿವರೆಗೂ ಇಲ್ಲಿ ಇವ್ರಿಗೆ ನಮ್ಮ ಮಿಸ್ಸಸಿ ಸಾಲಿಗೆ ಮೆಂಬರ್ ಅದಾವು ಹಾಂ ಹಾ ಒಂದ್ ಅಕ್ಷಕ ಲೆ ಇರ್ಬೋದ್ರನ್ಸತ್ರಿ ಮಿಸ್ ಆಗೇತ್ರಿ ಇವ್ರ ಅದ್ರ ಲೆಕ್ಕನ ತೋರಿಸಿ ಈಗ ಮೆಂಬರ್ ಆಗಿ ಚೇರ್ಮನ್ ರೀ ಕಾರ್ಯದರ್ಶಿ ಮತ್ತ ಎಚ್ ಎಂ ಮಾಸ್ತರ್ ಸರೇ ಮಾಡಿದ್ರಿ ಇವ್ರೆಲ್ಲ ನಮ್ ಏನೇ ಹನ್ನೊಂದು ಮಂದಿ ಬಿಟ್ಟು ನಾವು ಒಬ್ಬನೂ ಮಾಡೇನ್ರಿ ಇಲ್ಲಪ್ಪ ಇದು ನಮ್ಮ ಇದಸ್ಥಾತಿ ಹೊಡೆದ್ ಬ್ಯಾಡ್ರಿ ಎಲ್ಲರ ಕೂಡ ಹೊಂದಾಣಿಕೆ ಹೋಗಿ ಏನೋ ಹತ್ತು ರೂಪಾಯಿ ಹೆಚ್ಚ ಕಡಿಮೆ ನಾ ಮಾಡಿಸ್ತಾನ ಆದ್ರ ನೀವ್ ಸ್ವಲ್ಪ ಬಂದ್ ಹೇಳ ಅವ್ರೆಲ್ಲ ಹೇಳೋಕ್ ಶಕ್ತಿ ನನ್ನ ಅವ್ರ ಸಾಲಿ ಸಾಲಿಕಲ್ ಅವ್ರಿಗೆ ಹೇಳ್ತಾನೆ ಹೇಳಿ ಅವ್ರ ಹೂ ಅಣಿಸ್ತಾನ ಅಲ್ಲಿವರ್ಗ ನೀವು ಅಂದ್ರೆ ಹೂ ಉಣದ್ರಿ ಮತ್ತ ಮುಂದೆ ಹುಡದ್ರಿ ಹೂ ಅಣ್ಣುದ್ರಿ ಮುಂದೆ ಹುಡುಗ ಇಲ್ಲ ಇಲ್ಲ ಇಲ್ಲಿ ಬಂದಿಲ್ಲ ಬಂದಿಲ್ಲ ಬಂದ್ರ ಒಟ್ಟೆ ಬಂದ್ ನಾ ಎಲ್ಲಾ ಏನ್ ಕೇಳಬಾರ್ದು ಹೇಳ್ಬಾರ್ದು ಎಲ್ಲಾ ಹೇಳನ್ ಹತ್ ಲಕ್ಷ ಗಂಟಲೇ ಹೆಚ್ಚು ಕಡಿಮೆ ಆಗಲಿ ಅದನ್ನ ನಾ ತಿದ್ಕೊಳಕ್ ರೆಡಿ ಆದ್ರೂ ಅಟ್ಟ್ರ ತಕ್ಕ ನಾ ತಿದ್ಸ್ಕೊತೀನಿ ಅವ್ರನ್ನ ನೀವ್ ಹೂ ಅನ್ನ ಬರೀ ನಾಲ್ಕು ಮಂದಿ ಕೂಡಿ ಮಾಡೋಣ ಲೆಕ್ಕ ಯಾವ್ತಿ ನೋಡ್ಕೊಂಡು ಅಂದ್ರ ಹೂ ಅನ್ನೋದು ನಮ್ ಫೋನ್ ಕಟ್ ಮಾಡುದು ಫೋನ್ ಎತ್ತದ್ ಬಿಡುದು ಹಿಂಗ್ ಮಾಡ್ಕೊಳ್ ಬಂದ್ಬಿಟ್ರಿ ಯಾರೀ ಬರ್ತಾನ್ರಿ ಬರ್ತಾರ ಅವ್ರು ಬರ್ತಾರ ಹೇಳ್ತಾರ ನಾವೇನು ನೋಟಿಸ್ ತೆಗಿರಿ ಮೀಟಿಂಗ್ ಮಾಡ್ ಅಂದ್ರ ನಾನು ನೋಟಿಸ್ ತೆಗಿ ಪವರ್ ಇಲ್ಲ ಅತ್ತ ಹೇಳ್ತಾನ್ರಿ ಕಾರ್ಯದರ್ಶಿ ಹೇಳ್ತಾರೆ ಕಾರ್ಯರ್ ಸಿಕ್ಕ ನನ್ ಗೊತ್ತಿಲ್ಲ ಅವನಿಗೆ ಅವಂತನ್ರಿ ಒಬ್ಬರ ಮೇಲೆ ಒಬ್ರು ಹಾಕುದು ಯಾರು ಇದಕ್ಕೆ ಸಂಬಂಧ ಇಲ್ಲಂಗೆ ಮಾಡಿ ಬಿಡದ್ರ ಇಲ್ಲ ಇಲ್ಲಿ ಏನು ಹಲ್ಲೆ ಆಗಿಲ್ಲ ನಾವ್ ಇದ್ರು ಏನು ಹಲ್ಲೆ ಆಗಿಲ್ಲ ಏನಿಲ್ಲ ಆದ್ರಿಂದ ಮಾಸ್ತರ್ ತಕ್ಕ ಇವ್ರ ನಮ್ ಹುಡುಗರು ಪಿ ನಮ್ ಹುಡುಗರ್ ಯಾಕೆ ಹೊರಗೆ ನಿಲ್ಸಿ ನೀವು ಕೇಳಾಕತ್ರಿ ಆ ಟೈಮ್ ಎಲ್ಲ ಫೋಟ್ ಫೋನ್ ತಕೊಂಡ್ ವಿಡಿಯೋ ಮಾಡಕ್ ಚಾಲು ಮಾಡಿದ್ರು ವಿಡಿಯೋ ಮಾಡ ಫೋನ್ ತಕೊಳಕ್ ಇವ್ರ ಇವ್ರ ಅವ್ರ ಹಿಡಿಯಾಕೋ ಅವ್ರ ಇವ್ರ ತೆಕ್ಕ ಮುಖ್ಯ ಇದು ಬಿಟ್ಟು ಏನೂ ಆಗಿಲ್ಲ ಇವರ ಅವ್ಯವಹಾರ ಕಿತ್ತಾಟದಲ್ಲಿ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಮಕ್ಕಳು ಪೊಲೀಸರ ಒನ್ ಒನ್ ಟು ವಾಹನವನ್ನ ಶಾಲೆಗೆ ಕರೆಯಿಸಿ ವಿದ್ಯೆ ಕಲಿಯುವ ಪರಿಸ್ಥಿತಿ ಬಂದಿದೆ ಏನೇ ಆಗ್ಲಿ ಆ ವ್ಯವಹಾರ ಆಗಿಲ್ಲ ಅನ್ನುವರು ಎಲ್ಲರೂ ಕುಳಿತು ಅದರ ಲೆಕ್ಕವನ್ನು ಖರ್ಚ ವೆಚ್ಚವನ್ನು ತಿಳಿಸಲಿಕ್ಕೆ ಹಿಂದೆ ಇಟ್ಟು ಹಾಕುತ್ತಿರೋದು ಯಾಕೆ ಸಾಲಿ ಹುಟ್ಟಿದ್ರೆ ನಾವು ಪೂಜೆ ಮಾಡಿದ್ರಿ ಅಂದರೆ ನಾವು ಹುಟ್ಟಿ ನಾವ್ ಪೂಜೆ ಮಾಡಿ ಅದನ್ನೆಲ್ಲ ಮಾಡಿ ರೊಕ್ಕ ಹಾಕಿರಿ ಬಂಗಾರ ಮಾರಿ ಮಾರಿ ಹಾಕಿದಂತಾರಿದ್ರೆ ನಮ್ದು ಎಲ್ಲಾರು ಕಾಪಾಗಿದ್ರಿ ಒಟ್ಟ ನಮ್ಮನ್ನ ಕೆಳಕ್ ಹೋದನ ತೆಗೆದು ಹೋಗ್ತಾರೆ ರೊಕ್ಕ ಕೆಳಾಕ್ದ ಎಪ್ಪ ಎಪ್ಪ ರೂಪಾಯಿ ದುಡ್ಡು ಬಂದೈತಿ ಎಪ್ಪತ್ ಸಾವಿರ ದುಡ್ಡು ಏನ್ ಲೆಕ್ಕ ಕೊಡ್ರಿ ಎಲ್ಲಾ ಬ್ಯಾಂಕ್ ಸಾಲ ಇರ್ರಿ ಬ್ಯಾಂಕ್ ನಮ್ಮ ನಮ್ ಕುಣಾತಾರು ಮತ್ ನಮ್ನ ಬಿಡಿಸ್ರಿ ನಾನು ತಂಗಿಲ್ಲ ನೀವು ನೀವ್ ಏನ್ ಮಾಡ್ಕೊತಿ ಮಾಡ್ಕೋರಿ ನೀವ್ ಏನ್ ಮಾಡ್ಕೊ ಕಂಪಿಡ್ಬೇಕು ಅಂದ್ರು ಅಂತ ಅಂತ ನಿಮ್ ತಗೋದು ನೀವ್ ಬರ್ಬಾರಿ ಅನ್ಬಿಟ್ ಇಲ್ರಿ ಕಟ್ಟಿಲ್ರಿ ಸೈವಿ ಮಾಡಿಲ್ರಿ ನಾವ್ ಸಹಿ ಮಾಡಿಲ್ಲ ನಮ್ ಕರದಿಲ್ಲ ಏನು ಮಾಡಿಲ್ರಿ ಹ್ಮ್ ತಪ್ಸಿರಿ ಹಾಲಪ್ ಕೊಡ್ರಿ ಬಂಗಿರಿ ಮತ್ ಟಕ್ರಿ ಬೀರ್ರಿ ಐದು ಲಕ್ಷ ರೂಪಾಯಿ ನಮ್ಮ ಇಂದ ಹೊಡ್ಕೊಂಡು ಹೋಗ್ಯಾನಂತ ಒಂದು ಒಂದು ನಮಗೆ ಆಪಾದನೆ ಮಾಡಿದಾನೆ ಸರ್ ಆಪಾದನೆ ಅಂದ್ರೆ ಈ ಆಪಾದನೆ ಏನಪ್ಪ ಅಂತಾರೀ ಅದು ಸತ್ಯಕ್ಕೆ ಬಹಳ ಅದು ಸರ್ ಅದಕ್ಕೆ ಏನಾದ್ರು ನಾವ್ ಹೆಂಗ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದ್ರಿ ಕಲೆಕ್ಟ್ ಮಾಡಿದ ಅಂತ ನಾವೇನ್ ಮಾಡ್ತೀವಿ ಆದ್ರೆ ನಾವ್ ಒಂದ್ ಅವನ ಬಗ್ಗೆ ಏನ್ ಆಪಾದನೆ ಅಂತಲ್ಲ ನಾವ್ ಪಕ್ಕ ವಿತ್ ಡಾಕ್ಯುಮೆಂಟ್ಸ್ ವೀ ಆರ್ ರೆಡಿ ಫಾರ್ ದ ಸಬ್ಮಿಟ್ ಇದೀವಿ ಸರ್ ಏನಂತಂದ್ರೆ ಅವ್ ಎರಡ್ ಸಾವಿರದ ಒಂಬತ್ತರಾಗ ಇಲ್ಲಿ ಹೆಸ್ಟರ್ ಆಗಿ ಬಂದ್ ಸರ್ ಸಹ ಶಿಕ್ಷಕ ಆಗಿ ಬಂದ ನಂತರ ಹೆಡ್ ಮಾಸ್ಟರ್ ಆದ ನಂತರ ಅವಂದ ಪಿತ್ ರಾಜ್ ಇದ ಪ್ರಾಪರ್ಟಿ ಅಷ್ಟೇನು ಹಿಳ್ಕೊಳಂಗಿಲ್ಲ ಸರ್ ಇದು ಪೋರ್ ಪರ್ಸನ್ ಇರ್ಲಿ ನಾವು ನಾವು ಪೋರ್ ಪರ್ಸನ್ ಆತರ ಅಂತ ಇಲ್ಲ ಇದ್ರ ಸಹಿತ ಇಲ್ಲಿ ನಾಲ್ಕರಿಂದ ಐದು ಸಾವಿರ ಆರ್ ರೂಪಾಯಿ ಸ್ಯಾಲ್ರಿ ಅವನಿಗೆ ಸರ್ ಅವು ಇಷ್ಟು ದಿವ್ಸಿನಾಗ ಸುಮಾರ್ ನಲ್ವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಮನಿ ಕಟ್ಟಣ್ಣ ಸರ್ ಅವ್ನು ಇಲ್ಲಿ ಅವ್ರ ಸ್ವಗ್ರಾಮದ ಜಾಗನೂರ್ದಲ್ಲಿ ಒಂದು ಮೂವತ್ ಗುಂಟೆ ಪ್ರಾಪರ್ಟಿ ಅವನ್ ಇದ್ದದ್ದು ಲ್ಯಾಂಡ್ ಇದ್ದದ್ದು ಈ ಈ ಪೇಮೆಂಟ್ ಒಳಗಡೆ ಹತ್ತ ಎಲ್ಲೇ ಒಂಬತ್ತು ಅಂತಂದ್ರೆ ಹತ್ತು ಒಂದು ಹದಿನಾರು ಹದಿನಾರು ಸಹಿತ ಕೆಲಸ ಮಾಡ್ಕ ಸರ್ ಅವ್ ಅವ್ ಏಜ್ ಒಂದು ತರ್ಟಿ ನೈನ್ ರೀ ಇಪ್ಪತ್ತು ವರ್ಷಕ್ಕೆ ಇಲ್ಲಿ ಬಂದ ನಾವು ಇಪ್ಪತ್ತು ವರ್ಷಕ್ಕೆ ಬಂದ್ರೆ ಹತ್ತೊಂಬತ್ತು ಹದಿನಾಲ್ ಹದಿನ ಇಪ್ಪತ್ ಇಪ್ಪತ್ತು ವರ್ಷಕ್ಕೆ ಕಿಲಿ ಬಂದ್ರು ಸರ್ ಇಷ್ಟ ನಲ್ವತ್ತೈದು ಸ್ವಲ್ಪ ರೂಪಾಯಿ ಪ್ರಾಪರ್ಟಿ ಅವ್ ಹೆಂಗ್ ಮಾಡಿ ಸರ್ ನಾವು ನಮ್ದು ನಿಜವಾದ ನೀರ ಆಪಾದ ಏನಪ್ಪಾ ಅಂತಂದ್ರ ನಮ್ಮ ಅದೇ ಹೆಡ್ ಮಾಸ್ಟರ್ ಏನ್ ಕೇಂದ್ರ ಫೇಕ್ ಮಾಡಿ ತನಗೆ ಮನಸ್ಸಿಗೆ ಬಂದಂಗ ಮಾಡಿ ಸಂಸ್ಥೆ ಸರ್ವಾಧಿಕಾರಿ ಸರ್ವಾಧಿಕಾರಿ ನಾನೇ ಅಂತ ಭಾವಿಸಿ ಇಲ್ಲಿ ಏನು ಬರ್ತಕ್ಕಂಥ ದುಡ್ಡನ್ನ ಊ ತನ್ನ ಮನಿಗೆ ಹಾಕಿದಾನು ತನ್ನ ಹೆಂಡ್ರ ಮಕ್ಕಳಿಗೆ ಹಾಕಿದಾನು ನಮ್ಮ ಸಂಸ್ಥೆ ಏನು ಈ ರೀತಿ ಕೆಲಮಟ್ಟ ಸವೇಶ ಮಾಡಕ್ ಕಾರ್ ಬೇಕಾನಂತೇಳಿ ನಮ್ಗೆ ಆರೋಪದ ಸರ ಇದೆಲ್ಲ ಬಗೆಹರಿಯಬೇಕಾದ್ರೆ ಕುಳಿತು ಅರಿತಾಗ ಮಾತ್ರ ಸಾಧ್ಯ ಏನ ಪೌಡರ್ ಪದಾರ್ಥ ತೊಗೊಂಡಿವಲ್ರಿ ತೊಗೊಂಡು ಟಾರ್ಗೆಟ್ ಮಾಡ್ಲಾಕಿತ್ತ ನಮ್ ಹುಡುಗರು ಟಾರ್ಚರ್ ಮಾಡುವ ಮಾಡಿದ ಆಮೇಲೆ ನಾವೊಂದು ಸ್ಕೂಲ್ ಗಾಡಿ ತಗೊಂಡಿವಿ ಸ್ಕೂಲ್ ಗಾಡಿ ತಗೊಂಡ್ರೆ ಈಗ ಎರಡು ನಾವ್ ಏನ್ ಲೆಕ್ಕ ಕೆಳಕ್ ನಾವ್ ಏನ್ ಬಂದಿವಿ ಅವತ್ತಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಕು ಇಪ್ಪತ್ನಾಕು ಇಪ್ಪತ್ತೈದು ಎರಡು ವರ್ಷದ ನನ್ಗೆ ಗಾಡಿ ಬಡಿಗೆ ಕೊಟ್ಟಿಲ್ಲ ನಾ ಏನ್ ಹೇಳದ್ರಿ ನಮ್ ಗಾಡಿ ಬಾಡಿಗೆ ಕೊಡ ನಾವು ನಮ್ ಹುಡುಗರಿಗೆ ಟಾರ್ಚರ್ ಮಾಡ್ತಾನ್ರೆ ಇಲ್ಲ ನಿಮ್ ಫೀ ತುಂಬ್ರಿ ಅಂತ ಹೇಳಿ ನಾನ್ ನಿಮ್ ಫೀ ಆದ್ರೆ ನಮ್ ನಮ್ ಗಾಡಿ ಬರ್ತಕ್ಕದ ಗಾಡಿ ಬಾಡಿಗೆ ಏನೈತಿ ಕೊಡ ನಂದು ನನ್ ಕೊಡು ನಿಮ್ ನೀ ತಗೋ ಇದ್ ಹೇಳಿ ಅವ್ರ ಕಮಿಟಿ ಅಂತ ಕೇಳೋ ಅವ್ನು ಕೇವ ಅಂತ ಹೇಳ್ತಾನಿ ಮತ್ತೆ ನೀತ ನೋಡ್ ನಮ್ ವಾಶ್ ಶಬ್ದ ಏನ್ ಬೇಕಾದ್ರೆ ಮಾತಾಡ್ತಾನ್ರಿ ಅವ್ರ ಹೆಡ್ ಮಾಸ್ಟರ್ ಅವ್ರ ಕೇಳ್ತಾರ ಮಕ್ಕಳನ್ನ ಅದೊಂದ ಕಾರ ನಾ ಇದೇ ಒಂದ್ ಕಾರಣಕ್ಕಾಗಿ ರೀ ಡೇಲಿ ಅವ್ರಿಗೆ ಟಾರ್ಚರ್ ಕೊಟ್ಟಾರ್ರೀ ಟಾರ್ಚರ್ ಕೊಡು ಬಿಸ್ಲಾಗಿ ನಿಲ್ಸ್ ಬಿಡುದು ಏನ್ ನಿಲ್ರಿ ನಿಮ್ಮ ಪಾಲಕನ ಕರೆಸ್ರಿ ಮಕ್ಕಳ ಹಾಂಗ್ ಹಿಂಗ್ ಅವ್ರು ಹುಡುಗರು ಸಹಿತ ಬೇಡ ಬೇಡ್ರಿ ಸಿದ್ದಪ್ಪ ಸಿಂಗಾಡಿ ಮತ್ತೆ ಮಲ್ಲಪ್ಪ ಪ್ರಧಾನಿ ಸಿದ್ಧಗಿರಿ ಡಾಬಾದ್ ಅಂತ ಇವ್ರು ಅಣ್ಣ ಅಣ್ ಆತೋರೈಜ್ ಪರ್ಸನ್ ಅದಾರ ಇವ್ರು ಬಂದ್ ನಮ್ಮ ಮಾನಂತಿಕ ಹಲ್ಲೆ ಮಾಡಿದಾರಂತ ನಾವು ಅಣ್ಣ ಆತರೈಜ್ ಪರ್ಸನ್ ಅಲ್ಲ ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಎರಡ್ ತಾರೀಖ ನಾವು ಲೀಗಲಿ ಯಾರು ಎಂಟು ಜನ ಸದಸ್ಯರು ಕೂಡಿಕೊಂಡು ನಮಗೆ ಪೌರ ಪಠಣ ಕೊಟ್ರು ಆದ ಕಾರಣ ಪ್ರತಿಯೊಂದು ಪ್ರತಿ ಪ್ರತಿದಿನ ಒಂದು ತಾಸಾದ್ರೂ ಸಾಲಿ ಹೋದ್ರೆ ಕೆಲಸ ಮಾಡ್ತೀವಿ ಯಾವಾಗ ಎರಡ್ ಸಾವಿರದ ಇಪ್ಪತ್ ಮೂರು ಎರಡ್ ತಾರೀಕಿಂದ ಒಂದು ತಾಸು ಏನ್ ನಡೀತಾ ಇದೆ ಸ್ಕೂಲಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೇಳ್ತಾ ಹೋದಾಗ ಹೋದಾಗೆ ಅವರು ನಮ್ಮನ್ನೇ ಡ್ರಾಗ್ ಮಾಡ್ತಾ ಹೋದ್ರು ಹಾಗಾಗಿ ಬಿಟ್ಟ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇ ಮಾಧ್ಯಮ ಮುಖಾಂತರ ಏನು ವಿನಂತಿಸಿಕೊಳ್ಳೋದೇನಂದ್ರೆ ಇವತ್ತು ಅವರು ಮಾಡಿರ್ತಕ್ಕಂತ ಏನು ಅವರು ಈ ಒಂದು ಹಗರಣ ಮಾಡಿದ್ದಾರೆ ಭ್ರಷ್ಟಾಚಾರ ಮಾಡಿದ್ದಾರೆ ಏನೋ ಒಂದು ಅಮೌಂಟ್ ಮಾಡಿದ್ದಾರೆ ಅಂತ ನಮ್ಮ ಆಪಾದನೆ ಇದೆ ಅದಕ್ಕೆ ಸಂಕ್ಷಿಪ್ತವಾಗಿ ಅವರು ವಿವರಣೆ ಕೊಡೋಂತ ನಾವು ಕೇಳಿದ್ರು ಸಹ ಕೊಡ್ಲಿಲ್ಲ ಅದಕ್ಕಾಗಿ ನಮ್ಮ ಮೇಲೆ ವೈಯಕ್ತಿಕವಾಗಿ ಅವನು ನಿನ್ನೆ ಇಲ್ಲ ನಮ್ಮನ್ನು ವೈಯಕ್ತಿಕವಾಗಿ ನಮ್ಮನ್ನ ಇದನ್ನು ಟಾರ್ಗೆಟ್ ಮಾಡಿದಾರೆ ಅವ್ನು ನಮ್ಮನ್ನ ಮೇಲೆ ಇದನ್ನ ಮಾಡಿದ್ದಾರೆ ಆಕ್ಚುಲಿ ನಮಗೆ ಫೇರ್ ಹುಡ್ಸೋದ್ ಅವನು ಸರ್ ಆಕ್ಚುಲಿ ಮಾನಸಿಕವಾಗಿ ಮತ್ತ ದೈಹಿಕವಾಗಿ ಏನ್ ಮಾಡ್ತಾನಂತ ನಿಮ್ಗೆ ನೋಡ್ಕೊತೀನಿ ನಾನು ಹೊರಗಡೆ ಬಂದ್ ಬಿಡಿ ನೋಡ್ಕೊತನು ಯಾವ ಮೂರು ವರ್ಷದಿಂದ ನೋಡಿದ್ರಿ ಹಿಂಗ ನಾವ್ ಅದಕ್ಕೆ ಅವನಿಗೆ ಏನು ಮಾತಾಡ್ಲಿಲ್ರಿ ಅಲ್ಲಿ ಬಂದ್ ಲಾಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಟ್ರಿ ಹಿಂಗ ಇಲ್ಲ ನಮ್ಮನ್ನ ಅವ್ರ ಹಲ್ಲೆ ಮಾಡಕ್ ಬಂದಂತ ಯಾವ ಕಾರಣಕ್ಕೂ ನಾವು ಹಲ್ಲೆ ಇನ್ನೊಬ್ರ ಮೇಲೆ ಮಾಡೋರಲ್ಲ ము <laughs>

அங்கில் தைதா அவங்க நோடில் மொன்னிங் அது நங்க